ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ.
ಸರ್, ಎಲ್ಲ
ಫಸ್ಟ್ ಅನ್ಯಾಯ ಆಗಿದೆ ಅದನ್ನ ಹೇಳ್ಬೇಕು.
ಅದೇ ಸರ್,
ಫುಟ್ಪಾತ್ ಅಲ್ಲಿ ಫುಟ್ಪಾತ್ ಅಲ್ಲಿ ಅಂಗಡಿಗಳು ಇಟ್ಟಿರೋದು ಪಬ್ಲಿಕ್ ಅನ್ಯಾಯ ಮಾಡ್ತಾರೆ ನೀವು.
ಇಲ್ಲ ಸರ್, ಒಳಗಡೆ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್.
ಫುಟ್ಪಾತ್ ಅಲ್ಲಿ ಅಂಗಡಿಗಳು ಇಟ್ಟಿರೋದೇ ಫಸ್ಟ್ ನಿಮ್ ತಪ್ಪು, ನಿಮ್ದು ಅನ್ಯಾಯ.
ಒಂದ್ ನಿಮಿಷ
ನೀವು ಮಾಡ ಅದರಲ್ಲಿ ಇಲ್ಲಿ ಏನ್ ಅನ್ಯಾಯ ಆಗಿದೆ ಅಂತ ನೀವ್ ಹೇಳ್ತಾ ಇದ್ರೆ ಇಲ್ಲಿ ಸುಳ್ಳು ಹೇಳ್ಬಾರ್ದು. ನಿಜ ಹೇಳ್- ನಿಮ್ಗೇನ್ ಬೇಕೋ ಸಹಾಯ ಮಾಡಕ್ ನಾವಿದೀವಿ.
ಸರ್, ಅದೇ ಸರ್, ನಮ್ಗೆ ಅವಕಾಶ ಏನಂದ್ರೆ
ಸುಳ್ಳು ಹೇಳಿದ್ರೆ ನಾವು ಸಹಾಯ ಮಾಡೋದಿಲ್ಲ.
ನಮಗೆ ಅವಕಾಶ ಬೇಕು ಸರ್. ಬೀದಿ ಬದಿ ವ್ಯಾಪಾರಕ್ಕೆ ಇನ್ನೂರು ಮುನ್ನೂರು ಸಂಪಾದನೆ ಮಾಡ್ಕೊಂಡು ಜೀವನ ನಡೀತಾ ಇದೆ.
ಯಾರೋ ಬಲೆ ತೂಗಿಕ್ತಾ
ಅದೇ ನಿಮಗೆ ಏನ್ ಸಹಾಯ ಮಾಡ್ಬೇಕು ಖಂಡಿತವಾಗ್ಲೂ ನಾವು ಸಹಾಯ ಮಾಡಕ್ಕೆ ಮಾಡ್ತಾ ಇರೋರು.
ಸಾವಿರದ ಏಳ್ನೂರು
ನೀವು ಅನ್ಯಾಯ ನೀವೇ ಮಾಡ್ತಾ ಇರೋದು ಅನ್ಯಾಯ. ಅದ್ ಹೆಂಗೆ ನೀವು ಬ- ಅನ್ಯಾಯ ಆಗ್ತಾ ಇದೆ ನಮ್ಗೆ ನೀವೆಲ್ಲ ಹೇಳ್ತೀರಾ?
ಸರ್, ಯಾರು ತೊಂದರೆ ಮಾಡ್ತಾ ಇಲ್ಲ ಸರ್, ಒಳಗಡೆ ಹಾಕೊಂಡು ಇಲ್ಲ
ಇಲ್ಲ, ನೀವು ಅನ್ಯಾಯ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆನ್ಸರ್ ಹೇಳ್ತಾ ಇದ್ದೀನಿ.
ಏ ಅದಲ್ಲಪ್ಪ, ಅವ್ರು ಹೇಳ್ತಾ ಇರೋದಂದ್ರೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಏನ್ ಅಯ್ಯಯ್ಯೋ ಅನ್ಯಾಯ ಅಂತ
ಅನ್ಯಾಯ ಆಗ್ತಾ ಇದೆ.
ನಿಮ್ಮ ಜಾಗನೇನಾದ್ರೂ
ಕೇಳ್ತಾ ಇದ್ದಾರೆ.
ನಗರಸಭೆಯಿಂದ ಅನ್ಯಾಯ ಆಗಿದೆ.
ಕಿತ್ಕೊಂಡಿದ್ದಾರಾ? ನಿಮ್ಮ ಜಾಗ
ಏ ಫುಟ್ಪಾತ್ ಅಲ್ಲಿ ಹೇಳೋದ್ ಕೇಳ, ಏ ಆಯ್ತು, ಹೇಳೋದ್ ಕೇಳಿಲ್ಲ, ಹೇಳೋದ್ ಕೇಳಿಲ್ಲ ಅಲ್ಲಿ
ಜೀವನ ಮಾಡ್ತಾ ಇದ್ರು ಅಲ್ಲ, ಜೀವನ ಮಾಡ್ತಾ ಇದ್ರು, ಅದಕ್ಕೂ ಸೇರ್ಬಿಟ್ಟು ಅದು ಹೊಟ್ಟೆ ಉರ್ದ ಹಂಗ್ ಮಾಡ್ತಾ ಇದ್ರು ಪಾಪ. ದಿನ ಊಟ
ಅದಕ್ಕೆ ನೀವು ಹೇಳ್ಬೇಕು, ಹೇಳಿ.
ನಿಧಾನ ಮಾತಾಡ.
ಅನ್ಯಾಯ ಅಂದ್ರೆ ಸರ್ ಅದೇ ಮನವಿ ಕೊಟ್ಟಿದ್ದೀನಿ ಸರ್.
ಮನವಿ ಪತ್ರ ಇಲ್ಲಿ ಮನವಿ ಪತ್ರ ಇಲ್ಲಪ್ಪ. ಯಾರು ಕೊಟ್ಟಿದ್ಯಾ?
ಯಾರು ಈಗ ಕೊಡ್ಬೇಕಲ್ಲ.
ಯಾರು ಕೊಟ್ಟಿದ್ಯಾ? ಎಂ ಎಲ್ ಎ ಕೇಳ್ತಾ ಇರೋದು, ನೀನ್ ನ್ಯಾಯ ಕೇಳ್ತಾ ಇರೋದು.
ಅದೇ ಸರ್, ಎಮ್ ಎಲ್ ಆಫೀಸ್ಗೆ ಕೊಟ್ಟಿದ್ದೀವಿ ಫಸ್ಟ್
ಮನವಿ ಪತ್ರ ಕೊಡ್ಬೇಕು ನೀನು.
ಇಲ್ಲ ಇಲ್ಲ, ನಾನು ಓಕೆ, ಆಫೀಸಲ್ಲಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದಾರೆ.
ಇಲ್ಲಿ
ಓಕೆ, ನಾನು ಹೋಗಿ ಅದು ಪರಿಶೀಲನೆ ಮಾಡಿಬಿಟ್ಟು ಮುನ್ಸಿಪಾಲಿಟಿ ಕಮಿಷನರ್ನ ಕರೆದು ಮಾತಾಡ್ತೀವಿ.
ನಿಮ್ಮನ್ನೆಲ್ಲ ಕರಿತೀವಿ ನಿಮಗೆ.
ನಿಮ್ಮನ್ನು ಕರಿತೀವಿ, ಮುನ್ಸಿಪಾಲಿಟಿ ಕಮಿಷನರ್ ಕರಿತೀವಿ, ನಿಮ್ಮನ್ನು ಕರಿತೀವಿ, ಬನ್ನಿ ಮಾತಾಡೋಣ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇವಾಗ ಎತ್ತಾ ಇರೋದ್ರ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ. ನಾವೇನು ಫುಟ್ಪಾತಲ್ಲಿ ಅಂಗಡಿಗಳು ಎತ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅಂದ್ರೆ ಫುಟ್ಪಾತ್ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅವ್ರು ಎತ್ತಾ ಇರ್ತಾರೆ, ಅದೇನು ಅಧಿಕಾರಿಗಳು ತಪ್ಪೇನಲ್ಲ. ಆದ್ರೂ ನಾವು ಮಾತಾಡಿ ನಿಮಗೆ ಜಾಗ ಅವಕಾಶ ಮಾಡ್ತೀವಿ. ನಿಮಗೆ ಜಾಗ ಬೇಕಾದ್ರೆ
ನಮ್ಗೆ ಏನಂದ್ರೆ ಈ ಜಾಗ ಮಾಡ್ಕೊಡ್ತೀರಾ ಅಂತ ಗೊತ್ತೇ ಸರ್ ನಮ್ಗೆ. ನೀವು ಒಳ್ಳೇದ್ ಕೆಲಸ ಮಾಡ್ತಾ ಇದ್ರೆ ಕೋಲಾರಿಗೆ ನಮ್ಗೆಲ್ಲ ಗೊತ್ತು.
ಖಂಡಿತ ಮಾಡ್ತೀವಿ.
ಇನ್ನ ಏನಂದ್ರೆ ಅವಾಗವರೆಗೂ ಅವಕಾಶ ಬೇಕಲ್ಲ ಸರ್ ವ್ಯಾಪಾರ ಮಾಡೋರ್ಗೆ.
ಇಲ್ಲ, ಇವಾಗ ನಾವು ನಾಳೆನೆ ಕರೆಯೋಣ ಮೀಟಿಂಗ್. ನಾಳೆನೆ ಕರೆದ್ಬಿಟ್ಟು ನಗರಸಭೆ ಅವರನ್ನ ಕರೆದ್ಬಿಟ್ಟು ನಾವು ಮೀಟಿಂಗ್ ಮಾತಾಡಿ ನೋಡಪ್ಪ ಎಲ್ಲೆಲ್ಲಿ ಅಂತ ಅವರು ಲಿಸ್ಟ್ ಮಾಡ್ಕೊಂಡು ಜಾಗ ಗುರ್ಸೋಣ. ನೀನ್ ಇಲ್ಲಿ ಅಂಗಡಿ ಹಾಕೋ, ನೀನ್ ಇಲ್ಲಿ ಅಂಗಡಿ ಹಾಕೋ, ಇಲ್ಲಿರಪ್ಪ ಅಂತ ಗುರ್ಸೋ ತರ ನಾವು ಮಾಡೋಣ. ಯಾಕಂದ್ರೆ ನೋಡಿ, ನಾವು ಒಂದು ಕೆಲಸ ಮಾಡುವಾಗ ನಾವು ಕರೆಕ್ಟ್ ಆಗಿದ್ರೆ ಇನ್ನೊಂದನ್ನು ಮಾಡೋಕ್ಕಾಗೋದಿಲ್ಲ, ಅಂದ್ರೆ ಆಗೋದಿಲ್ಲ ಮಾಡೋದಕ್ಕೆ. ಇವಾಗ ಸರ್ಕಾರ ತುಂಬಾ ಸ್ಟ್ರಿಕ್ಟ್ ಆಗಿದೆ. ನಾನು ಎಲ್ರು ಕೇಳಲ್ಲ, ನೀವೆಲ್ರು ಕೇಳಲ್ಲ, ಯಾರು ಎಲ್ರು ಕೇಳೋದಿಲ್ಲ. ಇವಾಗೆಲ್ಲ ಆನ್ಲೈನ್ ಸಿಸ್ಟಮ್. ಮೊದಲು ಕೈಯಲ್ಲಿ ಬರಹ ಇತ್ತು, ಹೆಂಗ್ ಬೇಕೋ ಬರ್ಕೋಬೋದಾಗಿತ್ತು, ನಾವು ಏನ್ ಬೇಕೋ ಮಾಡ್ಬೋದಾಗಿತ್ತು. ಇವಾಗ ಆನ್ಲೈನ್ ಸಿಸ್ಟಮ್ ಆಗಿದೆ. ಅದರಿಂದ ನಾವು ಯಾರನ್ನೂ ಏನು ಯಾಮಾರ್ಸಕ್ಕಾಗೋದಿಲ್ಲ. ನಿಮ್ಮನ್ನು ನಾನು ಯಾಮಾರ್ಸಕ್ಕಾಗಲ್ಲ, ನನ್ನನ್ನು ನೀವು ಯಾಮಾರ್ಸಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಅವಕಾಶ ಕೊಡಿಸ್ತೀವಿ, ಅವಕಾಶ ಕೊಡಿಸ್ತೀವಿ. ಅದನ್ನ ನಾಳೆ ಮೀಟಿಂಗ್ ಮಾಡೋಣ. ನಾಳೆ ನಗರಸಭೆ ಅವ್ರನ್ನ ಕರಿತೀನಿ ನಾನು, ಇವ್ರನ್ನ ಕಮಿಷನರ್ನ ಕರಿತೀನಿ, ಕರೆದ್ಬಿಟ್ಟು ನಿಂತ್ಕೊಂಡು ಮಾತಾಡಿ.
ಯಾವತ್ತು ಅರ್ಜಿ ಕೊಟ್ಟಿದ್ದೆ ಎಂ ಎಲ್ ಅವ್ರಿಗೆ?
ಸರ್, ಇನ್ನೊಂದು ಐಟಮ್ ಎಲ್ಲ ಹಾಕಿದ್ದಾರೆ, ಸಾಲ ತಗೊಂಡು ಅದು ಹಣ್ಣು ವ್ಯಾಪಾರ ಎಲ್ಲ ಹಾಕಿದ್ದಾರೆ.
ಎಂ ಎಲ್ ಅವ್ರಿಗೆ ಯಾವತ್ತು ಅರ್ಜಿ ಕೊಟ್ಟಿದ್ದೆ? ಇವಾಗ ಬಂದು ಇಷ್ಟೆಲ್ಲ ಜನ ಸೇರಿದ್ದೀನಿ, ಒಂದು
ಇವಾಗ ಹಣ್ಣೆಲ್ಲ ವೇಸ್ಟ್ ಆಗ್ತದೆ.
ಏನಾಗುತ್ತೆ
ಅರ್ಜಿ ಬರೆದೆಲ್ಲ ಸೈನ್ ಹಾಕ್ಬಿಡೋದಲ್ವಾ?
ಈಗ ಜೆ ಸಿ ಬಿ ಎಲ್ಲ ಹೋಗಿದಂತೆ ಅಲ್ಲಿ ಕ್ಲೀನ್
ಇವಾಗ ಅನ್ನ ಅಂಗಡಿ
ನಾ ಹೇಳ್ದೆ, ಅದನ್ನ ಹೇಳಿದ್ದೀನಿ.
ಮಾಡ್ತಾ ಇದ್ದಾರೆ. ಈಗ ಕಮಿಷನರ್ ಒಂದು ಮಾತು ಹೇಳಿದ್ರೆ ಆಗುತ್ತೆ.
ಅನ್ನೆಲ್ಲ ವೇಸ್ಟ್ ಆಗ್ತದೆ ಸರ್ ಅದು.
ಏನಿಲ್ಲ ಸರ್, ರೋಡ್ ಪಕ್ಕದಾಗಿ ಆಗ್ತಾ ಇದ್ರೆ ಕರೆಕ್ಟು. ಮೂರು ಅಂಗಡಿ ನಾವು ಫುಟ್ಪಾತ್ ಮೇಲೆ ಬಿಟ್ಟು ಮೇಲೆ ಹಾಕೋದು
ನಾನೇ ರೋಡಲ್ಲಿ ಬರ್ತಾನೆ ನೋಡ್ರಿ, ಫುಟ್ಪಾತ್ ಅಲ್ಲ, ರೋಡನ್ನೇ ಬಿಡಲ್ಲ ರೀ.
ಸರ್. ಯಾರೋ ಹೊಸೊಬ್ಬರು ಬಂದ್ಬಿಡ್ತಾರೆ ಸರ್ ಆಚೆ ಊರಿಂದ, ಕರೆಕ್ಟು.
ಇಲ್ಲೇ ರೀ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ರೋಡನ್ನೇ ಬಿಟ್ಟಿಲ್ಲ ರೀ. ರೋಡ್ ಇಲ್ಲೊಂದ್ ಅಂಗಡಿ, ಹಿಂಗೊಂದ್ ಅಂಗಡಿ ಇದ್ರೆ ಹಿಂಗೊಂದ್ ಅಂಗಡಿ, ಅದಕ್ಕೆ ಆಮೇಲೆ ಹಿಂಗೊಂದ್ ಅಂಗಡಿ, ಹಿಂಗೆ ಇವ್ರು ಇವ್ನು ಹಿಂಗ್ ಮುಂದೆ ಬಂದ್ಬಿಟ್ಟು ನೀನ್ ಹಿಂಗ್ ಮುಂದೆ ಬರುತ್ತೆ, ಹಿಂಗ್ ಬಂದು ರೋಡ್ಗೆ ಬರೋದು.
ಆಚೆ ಊರಿಂದ ರೆಕಮೆಂಡ್ ತಗೊಂಡು ಸರ್ ಒಂದ್ಸಲಿ ನಾವು ಸಮೀಕ್ಷೆ ಮಾಡ್ತೀವಿ, ಸಮೀಕ್ಷೆ ಮಾಡ್ತೀವಿ ಎಲ್ಲರಿಗೂ ಒಂದ್ಸಲಿ ಮಾಡ್ತೀವಿ ನಾವು, ನಮ್ಮ ಟೀಮೇ ಸಮೀಕ್ಷೆ ಮಾಡ್ತಾರೆ.
ನಾವು ಕಣ್ಣಾರೆ ನೋಡಿದೀವಿ, ಕಣ್ಣಾರೆ ನೋಡಿದೀವಿ. ಅದಕ್ಕೆ ನೀವು ಇವಾಗ ಹೌದು ಹೌದು ನಾವು ಅವಕಾಶ ಮಾಡ್ಕೊಡ್ತೀವಿ.
ಅದಕ್ಕೆ ನೀವು ಸ್ವಲ್ಪ ಅವಕಾಶ ನಮ್ಗೆ ಬೇಕು ಅಂತ ಕೇಳ್ತಾರೆ.
ಕಮಿಷನರ್ನ ನಾಳೆ ಮೀಟಿಂಗ್ ಕರಿತೀವಿ, ನೀವು ಬನ್ನಿ, ನೀವು ಅವ್ರು ನಾವು ಎಲ್ಲ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡೋಣ.
ಆಯ್ತು ಸರ್.
ಇವಾಗ ನೀವು ಹೇಳಿದ್ರಲ್ಲ ಅರ್ಜಿ ಕೊಟ್ಟಿದ್ದೀವಿ ಅಂತ, ಪಬ್ಲಿಕ್ ಎಷ್ಟು ಅರ್ಜಿ ಕೊಟ್ಟವ್ರ ಗೊತ್ತ ನಮ್ಮ ಇದರಲ್ಲಿ? ಫುಟ್ಪಾತ್ ಮೇಲೆ ಅಂಗಡಿಗಳನ್ನ ತೆಗೆಸಿ ಜನ ಓಡಾಡಕ್ ಆಗ್ತಾ ಇಲ್ಲ, ಮಕ್ಕಳು ಓಡಾಡಕ್ ಆಗ್ತಾ ಇಲ್ಲ, ಶಾಲಾ ಮಕ್ಕಳು ಓಡಾಡಕ್ ಆಗ್ತಾ ಇಲ್ಲ ಅಂತ ಒಂದು ಐನೂರು ಅರ್ಜಿ ನನ್ನ ಹತ್ರ ಇರುತ್ತೆ. ಮುನ್ಸಿಪಾಲಿಟಿನಲ್ಲಿ ಒಂದು ಸಾವಿರ ಅರ್ಜಿ ಇದೆ. ದಿನಾ ಪೇಪರಲ್ಲಿ ಅದನ್ನೇ ಬರೀತಾ ಇರ್ತಾರೆ ನೋಡಿ, ಇವರೆಲ್ಲ ತೆಗಿತಾ ಇದ್ದಾರೆ, ಇವರೆಲ್ಲ ಡೈಲಿ ಅದ್ರ ಬಗ್ಗೆ ಅವ್ರು ಈ ತರ ಅರ್ಜಿಗಳು ಬರ್
ಸರ್ ಸುಮ್ ಸುಮ್ಮನೆ ಅದು ಇಟ್ಕೊಂಡು ಹಾಕ್ತಾರೆ ಸರ್. ಅದು ಬೀದಿ ಬದಿ ವ್ಯಾಪಾರ ಮೇಲೆ ಅವ್ರಿಗೆ ದುಶ್ಮನ್ ಏನು ಇರ್ತದೋ ಗೊತ್ತಿಲ್ಲ, ಸುಮ್ ಸುಮ್ನೆ
ಇಲ್ಲ.
ಎಷ್ಟು ಜನ ಇದ್ದಾರೆ?
ಹಾಕ್ತಾರ.
ಎಷ್ಟು ಜನ?
ಬೀದಿ ಬದಿ ವ್ಯಾಪಾರಿಗಳು ಇರ್ಬೇಕು, ಬೀದಿ ಬದಿ ವ್ಯಾಪಾರಿಗಳು ಇರ್ಬೇಕು, ಅವ್ರ ಕುಟುಂಬಗಳು ನಡಿಬೇಕು, ಅವರು ಚೆನ್ನಾಗಿರ್ಬೇಕು.
ಅಲ್ಲಲ್ಲ, ಸಾವಿರದ ಏಳ್ನೂರು ಜನ ಇದ್ದೀವಿ, ಇರ್ಬೇಕು.
ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ ಒಂದು ಸಿಸ್ಟಮ್ ಇದೆ, ಎಲ್ಲಿ ಇಟ್ಕೋಬೇಕು ಏನ್ ಇಟ್ಕೋಬಾರ್ದು ಇದೆ. ಆ ಸಿಸ್ಟಮ್ ಪ್ರಕಾರವಾಗಿ ನಾವ್ ಹೇಳ್ತೀವಿ, ನಗರಸಭೆ ಅವ್ರ ಕೈಯಲ್ಲೇ ನಿಮ್ಗೆ ಹೇಳಿಸ್ತೀವಿ, ಆ ಪ್ರಕಾರವಾಗಿ ನೀವು ಹೋಗಿ.
ಆಯ್ತು ಸರ್, ಹಂಗೆ ಮಾಡಿ ಸರ್.
ಓಕೆ, ನಾಳೆ ಒಂದು ಮೀಟಿಂಗ್ ಮಾಡಿ ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ಮಾಡೋಣ ನಾಳೆ ಮೀಟಿಂಗ್.
ಆಯ್ತು ಸರ್.
ಏನಪ್ಪಾ ಕರೆಕ್ಟಾ ಇಲ್ವಾ?
ಅಷ್ಟೇ ಅಷ್ಟೇ ಅಣ್ಣ, ಕರೆಕ್ಟ್ ನೀವು ಹೇಳ್ತಾ ಹಂಡ್ರೆಡ್ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ.
ಆಯ್ತು, ನಾಳೆ
ನೀವು ಹೇಳೋ ತರ ಒಂದು ನಾನು ಮುಂದೆ ಹಾಕಿದ್ರೆ ಇನ್ನೊಂದು ಇನ್ನೊಂದು ಸ್ವಲ್ಪ ಮುಂದೆ ಆಗ್ತದೆ, ಆ ತೊಂದರೆ ಆಗೋದು. ಗಾಡಿ ಈಗ ನಮ್ಗೆ ಏನನ್ನ ಐಟಮ್ ಬೇಕಂದ್ರೆ ಇಡ್ತೀವಿ.
ಇವಾಗ ಈ ತಳ್ಳೋ ಗಾಡಿ ಇದೆಯಲ್ಲ, ಇವಾಗ ಇದು ರೋಡ್ ಇದು ರೋಡು ತಳ್ಳೋ ಗಾಡಿನ ಈ ಸೈಡಲ್ಲಿ ಹಿಂಗ್ ಇಟ್ಕೊಂಡ್ರೆ ವ್ಯಾಪಾರ ಮಾಡ್ಕೋಬಹುದು. ಹಿಂಗಿರ್ತಾನೆ ಅಂದ್ರೆ ಹಿಂಗ್ ಇಟ್ಕೊಂಡ್ರೆ ನಿಮ್ಗೆ ತ್ರೀ ಫೀಟ್ ಹಿಂಗ್ ಬರುತ್ತೆ, ಹಿಂಗ್ ಇಟ್ಕೊಂಡ್ರೆ ಸಿಕ್ಸ್ ಫೀಟ್ ಫೈವ್ ಫೀಟ್ ಬರುತ್ತೆ ಹಿಂಗ್ ಉದ್ದ, ಹಿಂಗ್ ರೋಡ್ ಅಡ್ಡ ಇಟ್ಕೊಳ್ಳೋದು.
ಈಗ ಟೂ ವೀಲರ್ ರೋಡ್ ನಲ್ಲಿ ಇಡ್ಬೇಕು ನಾವು
ಇನ್ನೊಬ್ರು ಏನ್ ಮಾಡೋದು, ಹಿಂಗ್ ಇಟ್ಟಿದ್ರೆ ಇನ್ ಸ್ವಲ್ಪ ಹಿಂಗಿಡ್ತಾನೆ, ಇವ್ನು ನನ್ ಕಾಣಿಸಲ್ಲ ಅಂದ್ಬಿಟ್ಟು ತಿರ್ಗಾ ಬಂದು ಇವ್ರು ಹಿಂಗಿಡೋದು, ಕಾಣಿಸಲ್ಲ. ಇದು ಅವರವರಲ್ಲೇ ಮಿಸ್ಟೇಕ್ಗಳಾಗಿ ಇದು ಪ್ರಾಬ್ಲಮ್ ಆಗ್ತಾ ಇರೋದು.
ಸರ್.
ಆದ್ರೆ
ಒಬ್ರಿಗೆ ಒಂದೊಂದ್ ಅಂಗಡಿ, ಇದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ತಪ್ಪಾದ್ರೆ ಇದು ಒಬ್ರಿಗೆ ಯಾರಿದಾರೆ ಒಂದ್ ಅಂಗಡಿ ಅಷ್ಟೇ.
ನಾಳೆ ನಾವೆಲ್ಲರೂ ಸೇರಿ ಕುತ್ಕೊಂಡು
ಸೇರಿ
ಹಾ,
ಮಾತಾಡ್ತೀವಿ.
ಮಾತಾಡಿ, ಸೂತ್ರ ಮಾಡೋಣ.
ಅಷ್ಟೇ ಮಾತಾಡೋಣ.